ಫ್ರೆಂಡ್ಸ್, ನಾವು ಇಲ್ಲಿ ಇವಾಗ ಬಿಜಾಪುರ ಗೋಳು ಗುಮ್ಮಟಲ್ಲಿ.
ಬಿಜಾಪುರ ಗೋಳಗುಮ್ಮಟ ನೋಡಾಕ ಬಂದೀವ್ರಿ.
ಮಹಾಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ. ಭಿಕ್ಷೆ ಕೇಳಿದ್ರೆ ಹತ್ತು ಪೈಸೆ ಕೊಡ್ತಾರೆ.
ಸೊ ಇದು ಏನು ಬಾಂಬ್ ಹಾರಿಸ್ತಾರಂತ ಏನು ನಮಗೆ ಗೊತ್ತಿಲ್ಲ. ಫ್ರೆಂಡ್ಸ್, ನಾವು
ಇವನು ಮಗನೇ ಅಲ್ಲ, ಬೋಳಿ ಮಗ.
ಸೊ ಇದು ತಿರ್ಗಾಡಕ ಗಾಡಿ ಐತಿ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್.
ನೋಡಿ ಫ್ರೆಂಡ್ಸ್, ಇವರು ಬೋಳಿ ಮಕ್ಕಳು, ಇವರು ಹೆಂಗ್ ಹೊಂಟಿರ್ರಿ. ಟಿಕೆಟಿಗೆ ರೊಕ್ಕ ಕೊಟ್ಟಿಲ್ಲ, ನಾ ಒಬ್ಬ ತೆಗ್ದೀನಿ ಫ್ರೆಂಡ್ಸ್, ಏನ್ ಮಾಡೋನು. ಸೊ ಸೊ ಏನೋ ಸಿಸ್ಟಮ್ ಕೆಟ್ಟೈತಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಹೇಳ್ರು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೆಲದಾಗ ಇಳಿದು ಹೋಗೋದ ನೋಡ್ರಿ ನೀರವ.
ಜನರೇ ಜನರೇ ನೋಡ್ರಿ ಜನರೇ,
ಬನ್ನಿ ಬನ್ನಿ ಜನರೇ.
ಆಕ್ಚುಲಿ ಚೆನ್ನಾಗಿರೋದು.
ಬಿಜಾಪುರ ಜನರೇ, ದ್ರಾಕ್ಷಿ ಜನರೇ, ಸೊ ಜನರೇ
ಅಷ್ಟೇ.
ಇದೇ ಬಿಡ್ರಿ ದಂಡಿ.
ಕಿದರ್ ರಕ್ನ್ಯಾಗ. ಸೊ ನಾವ್ ಇವಾಗ ಎಷ್ಟು ಯಾ ಯಾರಂತಾರ ಒಳಗ
ದ್ವಾರ ಬಾಗ್ಲಕ್ಕೆ ನಮ್ಮ ಶಿವಪುತ್ರ ಅವರು ಇಲ್ಲಿಂದ ಬಿಜಾಪುರ ಗೋಲ್ ಗುಮ್ಮಟ ಟೂರ್ ಮಾಡ್ಕೊಂಡು ಹೋಗ್ಯಾರಂತ. ಅದಕ್ ನಾವು ನೋಡ್ಕೋತ ಬಂದೀವ್ರಿ, ಅದನ್ನಿಲ್ಲ ಅಂತ ಹೇಳಿ.
ಸೊ ಇವಾಗ ನಾವು ಹೊರಗಡೆ ಹೊರಡ್ತಾ ಇದ್ದೇವೆ.
ಲೈಕ್ ಮಾಡ್ರಿ.
ವಾವ್.
अभी मजा आएगा ना।
ಸೊ ಫ್ರೆಂಡ್ಸ್, ಇಲ್ಲಿ ಏನು ಅರ್ಥ ಆಗೋತು
ಯಾವ ದೆವ್ವ ದೆವ್ವ ದೆವ್ವ.
ಫ್ರೆಂಡ್ಸ್, ನಮಗಂತೂ ಅರ್ಥ ಆಗ್ತಾ ಇಲ್ಲ ಇದು ಎಕಡೆ ಹೋಗ್ತೈತಿ ಅಂತ. ಸೊ ನಾವು ಹೋಗ್ತಾ ಇದ್ದೇವು, ನೋಡೋಣ ಬನ್ನಿ ಜನರೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಜನರೇ ಪೇಟುಣಿಗೆ ಐತಿ ಜನರೇ ಇಲ್ಲಿ.
ಬೇಕಂಗ್ ಕೂತ್ಗಳಲ್ಲಿ ನಿನ್ ಗೆದ್ರೆ ತಾನೆ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಟೊಂಕಿಗೆ ಬರುತ್ತೆ ಜನರೇ ಪೇಟುಣಿಗೆ.
ಸೂರ್ಯ ಏ ಸೂರ್ಯ, ಇದ್ರ ಗುಡ್ಡಾಪುರದಾಗ ಇದ್ರ ನೋಡಿ ಮ್ಯಾಲ ಮುಚ್ಚಂಡ್ಯಾಗ ಮುಚ್ಚಂಡ್ಯಾಗ ಹ್ಮ್
ಅರ್ಧ ಹನ್ನೆರಡು ಗುಡಾಪುರ ಮುಚ್ಚಾಂಡಿ. ಸೊ ಫ್ರೆಂಡ್ಸ್, ನಾವು ಇವಾಗ ಎರಡನೇ ಸ್ಟೆಪ್ ಅಲ್ಲಿ ಬಂದಿದ್ದೆವು.
ಒಂದೇ ಸ್ಟೆಪ್.
ಆ ಇಲ್ಲ, ಎರಡನೇ ಸ್ಟೆಪ್ ಬಂದೆವು. ಸೊ ಇವಾಗ
ಹೆಂಗೆ ಹಂಗ
ತುಂಬಾ ಮ್ಯಾಗ ಹೋಗ್ತಾ ಇದ್ದೇವು ನಾವು, ಹೋಗ್ತೇವು ಆದ್ರೂ ಬಿಡುದಿಲ್ಲ.
ನೋಡಿ ಇಲ್ಲಿ.
ನೋಡಿ ಫ್ರೆಂಡ್ಸ್, ಇದು ಎಷ್ಟು ಇದೈತಿ ಅಂತ.
ಓ
ನೆಕ್ಸ್ಟ್ ಗೋ. ಸೊ ಫ್ರೆಂಡ್ಸ್, ತುಂಬಾ
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಇದೇನೈತಿ. ಸೊ
ಕಟ್ ಮಾಡೋ ನೀ ಎಟ್ಟ.
ಬೆಂಕಿ ಬಬಲಾದೆ. ಸೊ ಫ್ರೆಂಡ್ಸ್, ಎಷ್ಟನೇ ಸ್ಟೆಪ್ ಗೊತ್ತಾಗ್ಲಿಲ್ಲ. ಸೊ ಇಲ್ಲಿ ತನಕ ಬಂದೆವು. ಪ್ರೇಮಿಗಳಿಗೆ ನಮ್ಮ ಬಿಜಾಪುರ,
ಉಗುಳು ಬ್ಯಾಡ್ರಿ ಅಂತ ಹೇಳ್ಯಾರ.
ಅದಕ್ಕಾಗಿ ನಾವು ಇಲ್ಲಿ ಉಗುಳ್ಬೇಕನ್ನಕತ್ತೇವು. ಸೊ ಬೋರ್ಡ್ ಬರ್ಸ್ಯಾರ ಇಲ್ಲಿ, ಅದಕ್ಕಾಗಿ ನಮ್ಮ ಪ್ರಶಾಂತ್ ಅವರು ಅವರು ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಾಕತ್ತೇವು, ಅವರು ಬೇಜಾರು ಹಾಕತ್ತಾರ.
ಮಾತಾಡ್ಲಿಕ್ ಬರ್ಲ ಯಾರು ನಮ್ಮ
ಸೊ ನೋಡಿ ಹೆಂಗೆ ಮಲಗಿದ್ದಾರೆ
ನಮ್ ನಮ್ಮ ಹುಲಿ ಸೋತ್ ಹೇಗಿದಾರಿ.
ಮೂರು. ಸೊ
ಬರ್ರಿ ಬರ್ರಿ ಬರ್ರಿ
ಚಲ್ let's go.
ಬರ್ರಿ.
Move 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 move.
Traffic jam signal ಬಿದ್ದಾರಿ, ಆಮೇಲೆ ಫೋನ್ ಮಾಡ್ತೀವಿ.
Okay, Jaya Anjana ಬೆಂಕಿ ಬಬಲದೆ
ಮತ್ತೆ ನಂದೊಂದು ಯೂಟ್ಯೂಬ್ದಾಗ ಇದು ಲಾಗ್ ಅದ, ಅಯೋಧ್ಯೆ ಹೋಗೋದೊಂದು ಲಾಗ್ ಅದ ನೋಡಿದೆ.
ಎಲ್ಪ ಎಷ್ಟನೇ ಸ್ಟೆಪ್ ಐತಿ. Let's go friends, friends, ಚಲೋ ಚಲೋ. ಒಳ್ಳೆ Bijapur gol ghumat.
ಚಲೋ ಚಲೋ, thank you ಬೋಲಾದೆ. ಸೊ ಫ್ರೆಂಡ್ಸ್, ನನಗಂತೂ ಮಾತಾಡಕ್ ಆಗಬಾರ್ದು. ಸೊ ಫ್ರೆಂಡ್ಸ್,
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
लेकिन ये साला कर क्या रहा है यहाँ पे?
ಅಂದು ಅಂತೂ ಡೆಕ್ಸ್ ರೀಚ್ ಆದೀವಿ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ರೀಚ್ ಆದೇವಿ. ಇವಾಗ ಇಲ್ಲಿ ಲೈಟಿಂಗು. ಒಳಗೆ ಹೋಗಿ ನಡ್ರಲ್ಲೋ. ಸೊ ಫ್ರೆಂಡ್ಸ್, ಮೊಬೈಲ್ ಬಿತ್ತ ಹೆಂಗತ್ತರಿ ಇದು? ಚಲೋ ಚಲೋ, ಒಳಗೆ ಹೋಗೋಣ, ಒಳಗೆ ಹೋಗಂತ. ಚಲೋ ಫ್ರೆಂಡ್ಸ್, ಗೋವಾದಲ್ಲಿ ಹೋಗ್ತಾ ಇದ್ದೇವು.
अभी मजा आएगा ना भिड़ो।
समझ रहे हो? समझ रहे हो आप?
Wow, so nice, beautiful, wonderful, beautiful. So friends, bank Babalade.
ಬ್ಯಾಂಕ್ ಸಾಕ್ ಸಾಕಲೇನು. ಸೊ ಫ್ರೆಂಡ್ಸ್, ನಾನು ನನ್ನ ಲವರ್ ಹೆಸರಲ್ಲಿ ಇಲ್ಲಿ ಬರ್ದೇನು ಎಲ್ಲಿ.
ಎಸನ
ಹಾ, ಸೊ ಇದು ಏನಂತ ನೋಡಿ ಫ್ರೆಂಡ್ಸ್, ಏ ತುಂಬಾ ಬರ್ದೇನು ನೋಡಿ ಫ್ರೆಂಡ್ಸ್.
ಎಸನ್ ರಂಡಬಾ
ನಾವು ಬರೋನು.
ಬೆಂಕಿ ಬಂಗ್ಲಾದೆ ರಂಡಬಾ.
ಸೊ ಬರ್ದಿನಿ ಫ್ರೆಂಡ್ಸ್ ನಾನು, ಕಾಣ್ತಾ ಇಲ್ಲ ಯಾವ. ಸೊ ಫ್ರೆಂಡ್ಸ್, ಮತ್ ಫೋಟೋ ತಗೊಂಡಲ್ಲ. ಏ ಈ ಕಡೆ ಹಾಕೊಂಡಿದ್ದು ಇದಾರು ಯಾಕಡೆ ಯಾಕಡೆ ಬಂದೆ ಅಂತ ಹೇಳಿ. ಹಲೋ. ಸೊ ಫ್ರೆಂಡ್ಸ್, ಒಳಗಡೆ ಒಳಗಡೆ ಒಳಗ ಸಿಕ್ಕಂತ ತಿರ್ಗಾಡಿ ಬಂದೆವು. ಇವಾಗ ಸೈಡ್ ಲೊಕೇಶನ್ ನೋಡಕತ್ತೇವು. ಸೊ ತುಂಬಾ ಇಷ್ಟ ಆಯ್ತು ಜನರೇ ಜನರೇ ಜನರೇ. ಸೊ ಜನರೇ, ಮೊನ್ನೆ ಇಲ್ಲಿ ನಮ್ಮ ಐಟಮ್ ಅವರು ಬರೆದಿದ್ದವರು ಹೆಸರು ಏನಂತ ತುಂಬಾ ಹೆಸರು ಇದೆ, ಯಾವ್ದಂತ ಹೇಳ್ಬೇಕು ಅರ್ಥ ಆಗ್ವಲ್ದು. ಸೊ ನಾವು ಪಕ್ಕ ಕಿಪ್ಪಿ ಕೀರ್ತಿ ಅಭಿಮಾನಿ ನಾವು, ಅದಕ್ಕಾಗಿ ಸೊ ಅದಕ್ಕಾಗಿ ಅವರು ವಯಸ್ಸನ್ನು
ಕಿಪ್ಪಿ ಕಿರ್
Kippi Keerthi. So K R. So friends, ನಾವು ತುಂಬಾ ಅಭಿಮಾನಿ ಅವರು.
ಇವ ಭಾಳ ಕಂಟೆನ್ಸ್.
ಸೊ ಅದಕ್ಕಾಗಿ ನಾವು ಇವಾಗ ಬ್ಲಾಗ್ ಅನ್ನು ಮುಗಿಸೊಂದು ಇವಾಗ ಇಲ್ಲೊಂದ್ ಸ್ವಲ್ಪ ಐತಿ, ಇದೊಂದ್ ಸ್ವಲ್ಪ ತೋರ್ಸ್ಕೊಂಡು ಎಲ್ಲ ನಮ್ದು ಬಿಜಾಪುರ ಎಲ್ಲ ನಮ್ದೇ ಐತಿ.
ಫೋಟೋ ತೆಗಿಯವಮ್ಮ.
ಮುಂದೆ ಏನ್ ಹೇಳುದು?
ಯಾರಿಗೆ ಏನ್ರ ಪ್ಲಾಟ್ ಅದ್ ಬೇಕಾ ಬಂದ ಕಾಂಟ್ಯಾಕ್ಟ್ ನಂಬರ್ ಮಾಡ್ರಿ.
ಹಾ, ಇವ್ ನಂಬರ್ ಐತಿ ಕಾಂಟ್ಯಾಕ್ಟ್.
ಮತ್ತೆ ಹೇಳ್ತ ಬರೋದರ
ಬಿಜಾಪುರದಾಗ ಯಾರಿಗೆ ಪ್ಲಾಟ್ ಬೇಕಾದ್ರ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ, ಇಡ್ಸಿ ಕೊಡ್ತೀನಿ.
ಆ ಜಂಗಲ್ ಯಾರು ಹೋದೈತಿ ನೋಡೋದಿಲ್ಲ.
ಸೊ ಫ್ರೆಂಡ್ಸ್, ನಾವಿವಾಗ ಇದು ಏನಂದ್ರ ಬ್ಲಾಗ್ ಬ್ಲಾಗ್ ಹಾ, ಅದಕ್ಕಾಗಿ ಇಷ್ಟು ಮಾತಾಡಿ ಬ್ಲಾಗ್ ಮುಗಿಸ್ತೇ ಬ್ಲಾಗ್ ಮುಗಿಸ್ತೇವು.
ಬಿಜಾಪುರ ಗೋಳ ಗುಮ್ಮಟದಾಗಿದ್ದೆವು. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ.
ಶೇರ್ ಮಾಡಿ, ಫಾಲೋ ಮಾಡಿ ಮತ್ತ ಹಂಗೆ ಸಬ್ಸ್ಕ್ರೈಬ್ ಮಾಡಿ.
ಆದಟ್ಟು ಫಸ್ಟ್ ಲೈ ಯಾರತ್ತಾರದು ಫಸ್ಟ್ ವಿಡಿಯೋ ರೀ.
ಜನರೇ ನೋಡಿ,
ಏನ್ ಮಾಡ್ತೀರಿ ಮಾಡ್ರಿ, ಒಟ್ಟು ಬೆಳೆಸ್ರಿ ನಮ್ ಬೇರೋಣ.
ಜನರೇ, ಹಾಯ್ ಜನರೇ, ಜನರೇ
ಕೇಳಿ ಕಿಸಿಂದ ನಮ್ದ್ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಮಾತು.
ನೋಡ್ರಿ ಜನರೇ, ನಮ್ಮ ಬಳಗ ಎಷ್ಟೈತಿ ಹಿಂದೆ. ಜನರೇ ಜನರೇ ನೋಡಿ ಜನರೇ. ಸೊ ಜನರೇ, ಓಕೆ ಬಾಯ್ ಜನರೇ.